Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಹಾವಳಿಗೆ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. ಈಗಾಗಲೇ ಸುಗ್ರೀವಾಜ್ಞೆ ಆದೇಶ ಹೊರಡಿಸಿ ಬಡ್ಡಿ ದಂಧೆಕೋರರಿಗೆ ಮೂಗುತಾರ ಹಾಕಿದೆ. ಸುಗ್ರೀವಾಜ್ಞೆ ವಿಷಯವಾಗಿ ಮಾತನಾಡಲು ಬಂದ್ರೆ ಮಾಜಿ ಪಿಎಸ್ಐ ಗಿರೀಶ್ ಮಟ್ಟಣ್ಣವರ್ಗೆ ನಾರಿಯರು ಫುಲ್ ಬಿಸಿ ಮುಟ್ಟಿಸಿದ್ದಾರೆ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವಿರುದ್ಧ ಹೇಳಿಕೆ. Gadag ದಲ್ಲಿ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಮಹಿಳೆಯರ ಕಿಚ್ಚು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಸ್ವಸಹಾಯ ಗುಂಪುಗಳ ವಿರುದ್ಧ ಮಾಜಿ ಪಿಎಸ್ಐ ಗಿರೀಶ್ ಮಟ್ಟಣ್ಣವರ ಸಮರ ಸಾರಿದ್ದಾರೆ. ಧರ್ಮಸ್ಥಳ ಸಂಘದಲ್ಲಿ ಹೆಚ್ಚಿನ ಬಡ್ಡಿ ವಸೂಲಿ ಮಾಡಲಾಗ್ತಾ ಇದೆ, ಹೀಗಾಗಿ ಬಡ್ಡಿ ಅಸಲು ತುಂಬಲಾಗದೆ ಸಾಕಷ್ಟು ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು. ಆದ್ರೆ ಇದು ಧರ್ಮಸ್ಥಳ ಸ್ವಸಹಾಯ ಸಂಘದ ಮಹಿಳೆಯರ ಆಕ್ರೋಶಕ್ಕೆ ಕಾರಣವಾಗಿದೆ. ನಿನ್ನೆ Gadag ನಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಧರ್ಮಸ್ಥಳ ಸ್ವಸಹಾಯ ಸಂಘದ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ಧರ್ಮಸ್ಥಳ ಸ್ವಸಹಾಯ ಗುಂಪುಗಳಿಗೆ ಯಾವುದೇ ಅನ್ಯಾಯವಾಗಿಲ್ಲ ಅಂತ ಗಿರೀಶ್ ಮಟ್ಟಣ್ಣನವರ್ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆ.
ಧರ್ಮಸ್ಥಳ ಗುಂಪ್ನಾಗಿದ್ದ ಬಡ್ಡಿ ಸಾಲ ಬಾಳ್ ಹೊಕ್ಕೈತಿ, ನಲ್ವತ್ ಪರ್ಸೆಂಟ್ ಬಡ್ಡಿ ಅಂತಾರ, ಮತ್ತ ಪಿ ಆರ್ ಕೆ ಅಮೌಂಟ್ ಹೆಚ್ಚುವರಿ ತಗೊಂತೀನಿ ಅಂತಾರ. ನೋಡ್ರಿ, ನಮಗ ಎಲ್ಲಿ ಡಾಕ್ಯುಮೆಂಟ್ಸ್ ಇರ್ಲಾರ್ದ ಲೋನ್ ಕೊಡಂಗಿಲ್ರಿ. ಧರ್ಮಸ್ಥಳ ಗುಂಪಿನ ಬಿಟ್ಟು ಎಲ್ಲಿ ನಮಗ್ ಕೊಡಂಗಿಲ್ಲ. ಎಲ್ಲರ ನಮಗ ಆಸ್ತಿ ಇಲ್ಲ, ಮನಿ ಇಲ್ಲ, ಧರ್ಮಸ್ಥಳ ಒಂದ ನಮ್ಗೆ ಹೆಲ್ಪ್ ಆಗೈತಿ. ಅದ ಧರ್ಮಸ್ಥಳ ಸಂಘಲಿದ್ದ ಇವಾಗ ಗಪ್ ಮಾಡಕ್ ಕುಂತಾನಂದ್ರ ಇವಂಗ ಏನ್ ತಗೊಂಡ್ ಹೊಡಿಬೇಕು? ಅವ ನಮ್ ಎದುರಿಗೆ ಬಂದು ನಮ್ ನಲ್ವತ್ ಪರ್ಸೆಂಟ್ ಪಿ ಆರ್ ಕೆದ್ದು ಜಾಸ್ತಿ ಅಂದಾನಲ್ರಿ. ನಾವ್ ಬುಕ್ಕ ತಂದೀವಿ, ಡಾಕ್ಯುಮೆಂಟ್ ಸಮೇತ ಬಂದೀವಿ ನಾವು, ಅದನ್ನ ಕ್ಲಿಯರೆನ್ಸ್ ಕೊಡ್ಬೇಕು ನಮಗವ.
ಮಹಿಳೆಯರ ರೋಷಾವೇಶಕ್ಕೆ ಸುಮಾರು ಎರಡು ಗಂಟೆಗಳ ಕಾಲ ಪೊಲೀಸರು ಗಿರೀಶ್ ಮಟ್ಟಣ್ಣನವರಿಗೆ ಪತ್ರಿಕಾ ಭವನದಲ್ಲೇ ರಕ್ಷಣೆ ನೀಡಿದ್ರು. ಆತ ಹೊರಬರುವವರೆಗೂ ನಾವು ಇಲ್ಲಿ ಏಳಲ್ಲ ಅಂತ ಮಹಿಳೆಯರು ಧರಣಿ ಕುಳಿತಿದ್ರು.
ದಾಖಲೆ ಸಮೇತ ನಾವು ತಂದೇವಿ, ಈಗ ಅದಕ್ಕೆ ನಾವು ಉತ್ತರ ಕೊಡ್ತೇವಂತ ಬಾ ಅನ್ರಿ ಅವ್ರಿಗೆ. ನಮಗೆ ಕೊಡೋದು ಧರ್ಮಸ್ಥಳ ಸಂಘ ಮಧ್ಯವರ್ತಿ ಮಾಡಿ ಕೊಡ್ತೈತೆ ಸರ್ ಹೊರತು ಧರ್ಮಸ್ಥಳದಿಂದ ನಮಗೆ ಲೋನ್ ಸಿಗಂಗಿಲ್ಲ. ಇಷ್ಟುವರೆಗೇನು ನಮ್ಮ ಸಾಲಗಳು ನಿಂತಿಲ್ಲ. ಎಲ್ಲರೂ ತಿಳುವಳಿಕೆ ಇದ್ದವ್ರು ಅದಾರ. ಆದ್ರೆ ಎಲ್ಲೋ ಒಬ್ರು ಇವ್ರ ಜೊತೆಗೆ ಸೇರ್ಕೊಂಡು ನಾಳೆ ಈ ವ್ಯವಸ್ಥೆ ಎಲ್ಲ ಹಾಳಾದ್ರೆ ನಮ್ಗೆ ಹತ್ತು ಲಕ್ಷ ಐದು ಲಕ್ಷ ಗಟ್ಟಲೆ ಸಾಲ ಕೊಡೋರು ಯಾರು? ಅದ್ರ ಅದ್ರ ಎಲ್ಲ ಜವಾಬ್ದಾರಿ ನೀವು ಹೊರ್ತೇನೆ ಅಂತಂದ್ರೆ ನಾವು ನಿಂದಿರ್ತೇವೆ.
ಎಷ್ಟಾದ್ರೂ ಗಿರೀಶ್ ಮಟ್ಟಣ್ಣನವರ್ ತಮ್ಮ ಆರೋಪ ಸಮರ್ಥಿಸಿಕೊಂಡಿದ್ದಾರೆ. ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಹೇಳಿದ್ದಾರೆ.
ಇಷ್ಟೊಂದು ಆತ್ಮಹತ್ಯೆ ಆಯಿತು. ಇಡೀ ರಾಜ್ಯಾದ್ಯಂತ ಅನೇಕ ಜನ ಊರು ಬಿಟ್ಟು ಹೋಗಿದ್ದಾರೆ. ಪ್ರತಿದಿನ ಕಿರುಕುಳ ಆಗ್ತಾ ಇದೆ. ಒಂದೇ ಒಂದರ ಸಾಂತ್ವನದ ಮಾತು ಅವರು ಮುಖ್ಯಸ್ಥರು ಯಾಕೆ ಹೇಳಿಲ್ಲ? ಈಗ ಬಡ್ಡಿ ಜಾಸ್ತಿ ಆಗಿದೆ ಅಂತ ನಾನು ಒಬ್ಬನೇ ಅಲ್ಲ, ಇಡೀ ವಿಧಾನಸೌಧದಲ್ಲಿನೇ ಚರ್ಚೆ ಆಗಿದೆ. ಫಾರ್ಟಿ ಪರ್ಸೆಂಟ್ ಹೇಳಿ ಅನೇಕ ಶಾಸಕರುಗಳು ಹೇಳಿದ್ದಾರೆ. ರೇಟ್ ಆಫ್ ಇಂಟ್ರೆಸ್ಟ್ ಫಿಕ್ಸ್ ಇಲ್ಲವೇ ಇಲ್ಲ. ಯಾರು ಸ್ವಲ್ಪ ಹುಷಾರಾಗಿಬಿಟ್ಟ ಅಂತ ಹೇಳಿದರೆ ಬರೀ ಒಂದು ಇಪ್ಪತ್ತು ಪರ್ಸೆಂಟಿಗೆ ಬೂಸ್ತಾರೆ. ಪ್ರಾಮಾಣಿಕವಾಗಿ ಕಟ್ಟಿದರೆ ಜೀವನ ಪರ್ಯಂತ ಜೀತದ ಪದ್ಧತಿ ಥರ ಕಟ್ಟಿಸ್ಕೊಳ್ತಾನೆ ಇದ್ದಾರೆ ಅವರು.
ಅದೇನೇ ಇರಲಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವಿರುದ್ಧ ಆರೋಪ ಮಾಡಿದ್ದ ಗಿರೀಶ್ ಮಟ್ಟಣ್ಣನವರ್ ಮಹಿಳೆಯರ ಆಕ್ರೋಶಕ್ಕೆ ತುತ್ತಾಗಿ ಪೇಚಿಗೆ ಸಿಲುಕುವಂತಾಗಿದೆ. Sanjeeva Pandre, T V nine, Gadag.